Hi friends, welcome back to my channel. Friends, ನಾಳೆ ಅಂದರೆ ಮಾರ್ಚ್ 29ನೇ ತಾರೀಕು ಸೂರ್ಯಗ್ರಹಣ ಇದೆ. ಸೊ ಈ ದಿನ ಗರ್ಭಿಣಿ ಮಹಿಳೆಯರು ಏನೆಲ್ಲ ಮಾಡಬಾರ್ದು, ಹೇಗೆಲ್ಲ ಇರಬೇಕು ಅನ್ನೋದರ ಬಗ್ಗೆ ಈ ಒಂದೇ ವಿಡಿಯೋದಲ್ಲಿ ತುಂಬ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಭಾರತಕ್ಕೆ ಕನ್ವರ್ಟ್ ಮಾಡಿ ಸೂರ್ಯಗ್ರಹಣದ ಟೈಮಿಂಗ್ ಹೇಳ್ಬಿಡ್ತೀನಿ. ಮಾರ್ಚ್ 29ರಂದು ಮಧ್ಯಾಹ್ನ 2:20ಕ್ಕೆ ಆರಂಭವಾಗಿ ಸಂಜೆ 6:16ಕ್ಕೆ ಕೊನೆಗೊಳ್ಳುತ್ತೆ. ಇದು ಭಾರತದಲ್ಲಿ ಗೋಚರವಿರೋದಿಲ್ಲ. ಆದರೂ ಕೂಡ ಸಾಮಾನ್ಯವಾಗಿ ಗ್ರಹಣದ ಆಚರಣೆಯನ್ನು ಎಲ್ಲರೂ ಮಾಡೋದು ಬೇಡ ಅಂದ್ಕೊಂಡ್ರೂ ಕೂಡ ಗರ್ಭಿಣಿ ಮಹಿಳೆಯರಿಗೆ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಆದ್ದರಿಂದ ಕೆಲ ಗರ್ಭಿಣಿ ಮಹಿಳೆಯರು ಗ್ರಹಣದ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಎಲ್ಲ ಕಡೆ ಗ್ರಹಣದ ವಿಚಾರ ಹರಿದಾಡ್ತಾ ಇರೋದನ್ನು ನೋಡಿ ಭಯ ಕೂಡ ಇದ್ದೇ ಇರುತ್ತೆ. ಭಾರತದಲ್ಲಿ ಗೋಚರವಿರೋದಿಲ್ಲ, ಆದರೂ ಭಯದಿಂದಾದರೂ ಗ್ರಹಣದ ಆಚರಣೆ ಮಾಡ್ತೀವಿ ಅನ್ನೋರು ಕೂಡ ಇರ್ತಾರೆ. ಅಂಥವರಿಗೆ ಈ ವಿಡಿಯೋ ಸಂಪೂರ್ಣವಾಗಿ ಉಪಯೋಗವಾಗುತ್ತೆ. ಅದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಫ್ರೆಂಡ್ಸ್, ಯಾವುದನ್ನು ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಊಟ. ಸೊ ಗ್ರಹಣ ಶುರುವಾಗಿದ ನಂತರ ಊಟನ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಗ್ರಹಣ ಅಂದ್ರೇ ಸೂತಕ ಅಂತಾರೆ. ಸೊ ಸೂತಕದಲ್ಲಿ ಊಟ ಮಾಡೋದು ಒಳ್ಳೇದಲ್ಲ. ಸೊ ಗ್ರಹಣ ಮುಗಿಯೋವರೆಗೂ ಊಟನ ಸ್ಕಿಪ್ ಮಾಡಿ. ತುಂಬ ಹೊಟ್ಟೆ ಹಸಿತಾ ಇದ್ರೆ, ಇರೋದಕ್ಕೆ ಆಗ್ತಾ ಇಲ್ಲ ಅಂದರೆ ಲೈಟಾಗಿ ಹಣ್ಣುಗಳನ್ನು ಸೇವಿಸಬಹುದು. ಹಣ್ಣುಗಳನ್ನು ಸೇವಿಸಿ, ಇಲ್ಲ ಅಂದರೆ ನೀರನ್ನು ಕುಡೀರಿ. ಇಲ್ಲ ಲಿಕ್ವಿಡ್ ಐಟಮ್ಸ್ ಅಂದರೆ ಜ್ಯೂಸ್, ಎಳ್ನೀರು, ಲಿಕ್ವಿಡ್ ಐಟಮ್ಸ್ನ ಕುಡಿಬಹುದು. ಇದರಿಂದ ಏನು ತೊಂದರೆ ಆಗಲ್ಲ. ನೆಕ್ಸ್ಟ್ ನಿದ್ದೆ. ಗ್ರಹಣದ ಸಮಯದಲ್ಲಿ ಆರಾಮಾಗಿ ನಿದ್ದೆನ ಮಾಡಬಹುದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮಗೆ ಯಾವ ಸೈಡ್ಗೆ ಕಂಫರ್ಟೇಬಲ್ ಅನಿಸುತ್ತೋ ಹಾಗೆ ಮಲಗಿ, ಏನು ಕೂಡ ತೊಂದರೆ ಆಗಲ್ಲ. ನೆಕ್ಸ್ಟ್ ಸ್ನಾನ. ಆಲ್ರೆಡಿ ಬೆಳಗ್ಗೆ ಒಂದ್ಸಾರಿ ಸ್ನಾನ ಮಾಡಿರ್ತೀರ, ಗ್ರಹಣ ಮುಗಿದ ನಂತರ ಸ್ನಾನ ಮಾಡ್ಕೊಳ್ಬಹುದು. ಹಾಗೆ ಅಮಾವಾಸ್ಯೆ ಇರೋದ್ರಿಂದ ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡೋದು ಒಳ್ಳೆಯದು. ಎಮರ್ಜೆನ್ಸಿ ಇದ್ರೆ ಹೋಗಲೇಬೇಕು ಅನ್ನೋದಾದ್ರೆ ಹೋಗಿ. ಹಾಗೆ ಗ್ರಹಣದ ಸಮಯದಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಪೂರ್ತಿಯಾಗಿ ಅವಾಯ್ಡ್ ಮಾಡೋಕ್ಕಾಗಲಿಲ್ಲ ಅಂದರೆ ಆದಷ್ಟು ಕಡಿಮೆ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಗ್ರಹಣದ ಸಮಯದಲ್ಲಿ ಗರ್ಭಿಣಿ ಮಹಿಳೆಯರು ಹೇಗೆಲ್ಲ ಕೇರ್ ತಗೋಬೇಕು ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.